ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ತೋರಿಸಿದ್ವಿ, ನಾವು ಅನಾನಸ್ ಸಸ್ಯಗಳನ್ನ ಯಾವ ರೀತಿಯಾಗಿ ಆಯ್ಕೆ ಮಾಡಬೇಕು, ಅದರಲ್ಲಿ ಎಷ್ಟು ವಿಧಗಳಿದಾವೆ, ಎಂಥ ಸಸ್ಯಗಳನ್ನ ನಾವು ಆಯ್ಕೆ ಮಾಡಬೇಕು, ಹಾಗೆ ಕೂಡ ಅದನ್ನು ಯಾವ ರೀತಿಯಾಗಿ ನಾವು ಸಾಗಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ನೋಡಿ, ಅದೇ ಸಸ್ಯಗಳು ಇಲ್ಲಿದ್ದಾವೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ತಂದಂತ ಸಸ್ಯಗಳನ್ನ ಯಾವ ರೀತಿಯಾಗಿ ನಾವು ನಾಟಿ ಮಾಡಬೇಕು ಅನ್ನೋದನ್ನು ತೋರಿಸ್ತೇವೆ. ನೋಡಿ, ಇಲ್ಲಿ ಆ ಸೈಡು ನೆಲವನ್ನ ಸರಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಇಲ್ಲಿ ನೆಲವನ್ನ ಸರಿ ಮಾಡ್ಕೊಂಡು ಹೋಳಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಕೂಡ ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಅಲ್ಲಿ ನಾಟಿ ಮಾಡ್ತಾ ಇದ್ದಾರೆ. ಮತ್ತೆ ಅಲ್ಲಿ ಕೆಲವೊಬ್ಬರು ಅದು ತಂದಂತ ಸಸ್ಯಗಳನ್ನ ಕಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಅದನ್ನೇ ತೋರಿಸ್ತೇವೆ, ಯಾವ ರೀತಿಯಾಗಿ ನಾವು ನೆಲವನ್ನ ಸಮ ಮಾಡ್ಕೊಳ್ತೇವೆ, ಹಾಗೆ ಕೂಡ ಯಾವ ರೀತಿಯಾಗಿ ನಾವು ನಾಟಿ ಮಾಡ್ತೇವೆ ಅನ್ನೋದನ್ನ ಹಂತ ಹಂತವಾಗಿ ಇವತ್ತೇ ಕ್ಲಿಯರ್ ಆಗಿ ವಿಸ್ತಾರವಾಗಿ ನಿಮಗೆ ಹೇಳ್ತೇವೆ. ಸೊ ವೀಕ್ಷಕರೇ, ಹಾಗಾಗಿ ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಈ ಸಂಚಿಕೆಗೆ. ಇನ್ನು ಬನ್ನಿ ವೀಕ್ಷಕರೇ, ಫಸ್ಟು ಅದನ್ನು ನೋಡ್ಕೊಳ್ಳುವ, ಯಾವ ರೀತಿಯಾಗಿ ಅವರು ಏನು ಹೋಳಿಯನ್ನು ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ತೋರಿಸ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ಇವರು ನೆಲವನ್ನು ಸರಿ ಮಾಡ್ತಾ ಇದ್ದಾರೆ. ಇವಾಗ ಅನಾನಸ್ ಹಚ್ಚುವಲ್ಲಿ ಎರಡು ವಿಧದಲ್ಲಿ ಹೆಚ್ಚಿನದಾಗಿ ಹಚ್ತಾರೆ. ಒಂದು ಹೋಳಿ ಮಾಡ್ಕೊಂಡು ಹಚ್ತಾರೆ, ಮತ್ತೊಂದು ಸರ್ಫೇಸ್ ನೆಲದಲ್ಲಿ ಹಚ್ತಾರೆ. ಹೋಳಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ ನಮಗೆ, ಸರ್ಫೇಸ್ ನೆಲದಲ್ಲಿ ಮಾಡಿದ್ರೆ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ. ಇವಾಗ ಇಲ್ಲಿ ಸರ್ಫೇಸ್ ನೆಲದಲ್ಲಿ ಮಾಡ್ತಾ ಇದ್ದಾರೆ. ಸರ್ಫೇಸ್ ನೆಲಕ್ಕೂ ಮತ್ತೆ ಸರ್ಫೇಸಲ್ಲಿ ಮಾಡೋದಕ್ಕೂ ಹಾಗೆ ಹೋಳಿ ಮಾಡಿ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಹೋಳಿ ಮಾಡಿ ಮಾಡಿದರೆ ನಾವು ಒಂದು ನಾಲ್ಕೈದು ವರ್ಷಗಳವರೆಗೆ ಅದನ್ನು ಅದರಲ್ಲೇ ನಾವು ಪೀಕನ್ನು ತಗೊಳ್ಬಹುದು. ಒಂದರ ನಂತರ ಒಂದು, ಒಂದರ ನಂತರ ಒಂದು ಪೀಕನ್ನು ತಗೊಳ್ಬೋದು. ಸರ್ಫೇಸ್ ನೆಲದಲ್ಲಿ ಮಾಡಿದರೆ ಒಂದೆರಡು ವರ್ಷ ನಾವು ಅದರಲ್ಲಿ ಪೀಕ್ ತಗೊಳ್ಬಹುದು. ಅದರ ನಂತರ ನಾವು ಮತ್ತೆ ಅದನ್ನು ಕಿತ್ತಿ ಮತ್ತೆ ಸರಿ ಮಾಡಿ ಮತ್ತೆ ಹೊಸದಾಗಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಇವಾಗ ಸರ್ಫೇಸ್ ನೆಲದಲ್ಲಿ ನಾಟಿಯನ್ನು ಮಾಡ್ತಾ ಇದ್ದಾರೆ. ಬನ್ನಿ ಇಲ್ಲಿ ನೋಡಿ ಯಾವ ರೀತಿಯಾಗಿ ಇವರು ಇದು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಇಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಸ್ಟಾರ್ಟಿಂಗ್ ದಿಬ್ಬದಿಂದ ಹಿಡಿದು ಅಲ್ಲಿ ನೋಡಿ, ಅಲ್ಲಿ ಸ್ಟಾರ್ಟಿಂಗ್ ದಿಬ್ಬ ಇದೆಯಲ್ಲ, ಈ ಕಡೆ ತೋರಿಸಿ, ಈ ಕಡೆ ದಿಬ್ಬದವರೆಗೆ ಎಷ್ಟು ಇದೆ ಅಂತ ಅಳ್ಕೊಂಡಿದ್ದಾರೆ. ಅಳ್ಕೊಂಡು ಅವರು ಭಾಗ ಭಾಗ ಮಾಡ್ಕೊಂಡಿದ್ದಾರೆ. ತುಂಬಾ ಉದ್ದ ಒಂದೊಂದು ಹೋಳಿ ಮಾಡಿದ್ರೆ, ತುಂಬಾ ಉದ್ದ ಉದ್ದ ಲೈನ್ ಲೈನ್ ಮಾಡಿದ್ರೆ ಸ್ವಲ್ಪ ನಿರ್ವಹಣೆಗೆ ತೊಂದರೆ ಆಗುತ್ತೆ, ನೀರಾವರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಇವರು ಮೂರು ಭಾಗ ಮಾಡ್ಕೊಂಡಿದ್ದಾರೆ. ಮೂವತ್ಮೂರು ಅಡಿಯಷ್ಟು ಮೂರು ಮೂರು ಭಾಗ ಆಗಿದೆ ನೋಡಿ. ಇದೊಂದು ಭಾಗ ಆಗಿದೆ, ಅಲ್ಲಿಂದ ಇಲ್ಲಿ ಈ ಒಂದು ಕಾಲುವೆವರೆಗೆ. ಸೊ ಈ ಕಾಲುವೆಯಿಂದ ನೆಕ್ಸ್ಟ್ ಕಾಲುವೆವರೆಗೆ ಮತ್ತು ಮೂವತ್ತ್ಮೂರು ಅಡಿ, ಆ ಕಾಲುವೆಯಿಂದ ಆ ದಿಬ್ಬದವರೆಗೆ ಮೂವತ್ತ್ಮೂರು ಅಡಿ ಟೋಟಲ್ ಅವರು ಆ ಥರ ಭಾಗ ಮಾಡಿಕೊಂಡು ಅವ್ರಿಗೆ ನೀರಾವರಿಗೆ ಈಸಿ ಆಗಲಿ, ನಿರ್ವಹಣೆಗೆ ಕಳೆ ನಿರ್ವಹಣೆಗೆ ಈಸಿ ಆಗಲಿ ಅಂತ ಹೇಳಿ ಅವರು ಚಿಕ್ಕ ಚಿಕ್ಕ ಭಾಗಗಳನ್ನು ಮಾಡಿಕೊಂಡು ಈ ರೀತಿಯಾಗಿ ಇದು ಗುಂಡಿ ತೋಡ್ಕೊಂಡಿದ್ದಾರೆ ನೋಡಿ, ಮಧ್ಯೆ ಮಧ್ಯೆ ಗುಂಡಿ ತೋಡ್ಕೊಂಡಿದ್ದಾರೆ ಅವರು. ಹಾಗೆ ಕೂಡ ಅವರು ಪಾರ್ಟಿಷನ್ ಮಾಡ್ಕೊಳ್ಳೋದ್ರಿಂದ ಮತ್ತೊಂದು ಏನು ಲಾಭ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಈ ಕಾಲ್ ಕಾಲುವೆ ಕಾಣುತ್ತಲ್ಲ, ಮೂವತ್ತ್ಮೂರು ಅಡಿಗೆ ಒಂದೊಂದು ಕಾಲುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ ನಾನು. ಈ ಕಾಲುವೆ ಮಾಡ್ಕೊಂಡಿದ್ರಿಂದ ಅದು ಯಾವ ರೀತಿಯಾಗಿ ಕಾಲುವೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಏರಿಂದ ತಗ್ಗಿರುವ ಕಡೆ ಮೇಲಿಂದ ತೆಗ್ಗಿರುವ ಕಡೆ ಅವರು ಕಾಲುವೆ ಮಾಡ್ಕೊಳ್ತಾರೆ. ಹೀಗೆ ಕಾಲುವೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಈ ರೀತಿಯಾಗಿ ಕಾಲುವೆ ಮಾಡ್ಕೊಳ್ತಾರೆ ಉದ್ದಕ್ಕೆ, ಅಲ್ಲಿ ಕೆಳಗೋರೆಗೆ ಕಾಣುತ್ತಲ್ಲ. ಈ ರೀತಿಯಾಗಿ ಕಾಲುವೆ ಮಾಡ್ಕೊಳ್ಳೋದ್ರಿಂದ ಒಂದು ಲಾಭ ಏನ ಏನಪ್ಪಾ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಮಳೆ ಬಂತು ಅಂತ ಹೇಳಿದ್ರೆ ನೀರು ನಿಲ್ಲದೆ ಇರುವ ಹಾಗೆ ಅವರು ಕಾಲುವೆ ಹೊಡ್ಕೊಂಡಿರ್ತಾರೆ. ಕಾಲುವೆ ಹೊಡ್ಕೊಳ್ಳೋದ್ರಿಂದ ನೀರು ನಿಲ್ಲೋದಿಲ್ಲ, ಸಲೀಸಾಗಿ ನೀರು ಇಳ್ಕೊಂಡು ಅಲ್ಲಿ ಕೆಳಗಡೆ ಹೋಗ್ಬಿಡುತ್ತೆ. ಸೊ ಅದೊಂದು ಬೆನಿಫಿಟ್ಟು. ಹಾಗೆ ಕೂಡ ನಿರ್ವಹಣೆಗೂ ಕೂಡ ಅದು ಈಸಿ ಆಗುತ್ತೆ, ನಮಗೆ ತಿರುಗಾಡ್ಲಿಕ್ಕೆ ಏನಾದರೂ ಇದ್ರೆ ಈಸಿ ಆಗುತ್ತೆ. ಸೊ ಹಾಗಾಗಿ ಕಾಲುವೆನ ಹೊಡ್ಕೊಂಡಿದ್ದಾರೆ. ಕಾಲುವೆ ಹೊಡ್ಕೊಂಡು ನೋಡಿ ಮೂವತ್ತ್ಮೂರು ಅಡಿ ಇದೆ ಅಂತ ಹೇಳಿದಲ್ಲ, ಇಲ್ಲಿ ಈ ರೀತಿಯಾಗಿ ಅವರು ಗುದ್ದನ್ನು ತೋಡ್ಕೊಂಡಿದ್ದಾರೆ. ಒಂದು ಆರಾರು ಇಂಚು, ಆರಿಂದ ಏಳು ಇಂಚಷ್ಟು ಆಳಾಳಕ್ಕೆ ಗುದ್ದು ಹೊಡ್ಕೊಂಡಿದ್ದಾರೆ ನೋಡಿ, ಗುಂಡಿ ಹೊಡ್ಕೊಂಡಿದ್ದಾರೆ ನೋಡಿ. ಇದು ಗುದ್ದನ್ನು ಹೊಡ್ಕೊಂಡು ನೆಕ್ಸ್ಟ್ ಏನ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೇನೆ, ಬನ್ನಿ ಇಲ್ಲಿ ಬನ್ನಿ.
ಇವರು ಗುದ್ದು ಜಿಗ್ಜಾಗ್ ರೂಪಲ್ಲಿ ಹಾಕಿದಾರಲ್ಲ,
ಹ್ಮ್ ನೋಡಿ ಅವ್ರು ಗುದ್ದನ್ನ ಸ್ಟ್ರೇಟ್ ಹಾಕ್ಲಿಲ್ಲ, ಒಂದಿಲ್ಲಿ ಒಂದಿಲ್ಲಿದೆ, ಎರಡರ ಮಧ್ಯದಲ್ಲಿ ಮತ್ತೊಂದು ಹಾಕ ಹಾಕಿದ್ದಾರೆ ಅವರು. ನೋಡಿ ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟ್ ಗೊತ್ತಾಗುತ್ತೆ ನೋಡಿ. ನೋಡಿ ಈ ಒಂದು ಈ ಗುದ್ದಿಲ್ಲಿದೆ, ಮತ್ತೊಂದು ಗುದ್ದಿಲ್ಲಿದೆ, ಅದ್ರ ಸೈಡಿನ ಗುದ್ದು ಇದೆರಡರ ಮಧ್ಯದಲ್ಲಿ ಸೈಡಿನ ಗುದ್ದಿದೆ. ಆ ರೀತಿಯಾಗಿ ಹಾಕೊಳ್ಬೇಕು.
ಇವರು ಸ್ವಲ್ಪ ತಪ್ಪು ಹಾಕಿದ್ದಾರೆ ಗುದ್ದು.
ಹಾ, ಇವ್ರು ಸ್ವಲ್ಪ ತಪ್ಪಿದೆ ನೋಡಿ ಇವ್ರದ್ದು, ಇವ್ರದ್ದು ಸರಿ ಇದೆ, ಈ ಕಡೆ ಇಲ್ಲಿ ಹಾಕಿದ್ ಸರಿ ಇದೆ ನೋಡಿ.
ಹ್ಮ್
ಸೊ ಇದಿಷ್ಟು ನಿನ್ನೆ ತಂದಂತಹ ಸಸಿಗಳು.
ಒಂದೊಂದು ಗೋರಿ ಒಂದೊಂದು ಗೋರಿ ಗುದ್ದನ್ನು ಹಾಕಿದಾರಲ್ಲ,
ಹಾ ನೋಡಿ ಈ ಇದೆಲ್ಲ ಮೊನ್ನೆ ತಂದಂತಹ ಸಸಿಗಳು. ಈ ಸಸಿಗಳನ್ನ ಅವರು ಕಟ್ ಮಾಡ್ತಾ ಇದ್ದಾರೆ ನೋಡಿ. ಕಟ್ ಮಾಡೋದು ಯಾಕೆ ಅಂತ ನಿಮಗೆ ಹೇಳಿದ್ದೆ ನಾನು. ಈ ಕಾಲುವೆಯಲ್ಲಿ ಅವರು ನೀರಾವರಿಯನ್ನ ಒದಗಿಸ್ತಾರೆ. ಈ ಕಾಲುವೆಯಲ್ಲಿ ನೀರಾವರಿ ಪೈಪ್ಲೈನ್ ಹಾಕ್ತಾರೆ.
ನೀರಾವರಿ ಪೈಪ್ಲೈನ್ ಹಾಕ್ತಾರೆ.
ನೀವು ಬೇಕಾದ್ರೆ ಅಲ್ಲಿ ಮಧ್ಯದಲ್ಲಿ ಮಧ್ಯದಲ್ಲಿಂದನೂ ಪೈಪ್ಲೈನ್ ಹಾಕ್ಬೋದು. ಅಲ್ಲಿ ಚೀಲ ಕಾಣುತ್ತಲ್ಲ, ಆ ಚೀಲದ ಹತ್ತಿರದಿಂದನೂ ಪೈಪ್ಲೈನ್ ಮಾಡ್ಬೋದು. ಇವರು ಇಲ್ಲಿ ಪೈಪ್ಲೈನ್ ಮಾಡಿದ್ದಾರೆ
ನಿಮ್ಗೆ ಯಾವ ಥರ ಅನುಕೂಲ ಆಗ್ತದೆ ಆ ಥರ ಮಾಡ್ಕೋಬೋದು ಪೈಪ್ಲೈನ್ ಅಲ್ವಾ.
ನೋಡಿ. ನಿನ್ನೆ ನಿನ್ನೆಲ್ಲ ತಂದಿದ್ದು ನಾವು, ನಿನ್ನೆಲ್ಲ ಮೊನ್ನೆ ಮೊನ್ನೆ ತಂದಿದ್ದ ಸಸಿಗಳಿವು.
ಹ್ಞೂ
ಈ ಸಸಿಗಳನ್ನ ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದಾರೆ.
ಉದ್ದ ಉದ್ದ ಇರೋ ಕಾರಣದಿಂದ
ಹಾ, ಯಾಕಂತ ಹೇಳಿದ್ರೆ ಅದು ನೆಟ್ಟಿದ್ ಕೂಡ ಮತ್ತೆ ಅದು ವಜ್ಜಿಗೆ ಅಡ್ಡ ಬೀಳುತ್ತೆ. ಹಾಗೆ ಕೂಡ ಗಿಡ ಹುಟ್ಲಿಕ್ಕೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಇದಿದ್ರೆ. ಯಾಕಂತ ಹೇಳಿದ್ರೆ ಎಲ್ಲ ಪೋಷಕಾಂಶಗಳು ಬೇರಿಂದ ತಗೊಳ್ಳೋ ಪೋಷಕಾಂಶಗಳು ಇದು ಎಲೆಗಳು ತಗೊಳುತ್ತಲ್ಲ, ಸೊ ಹಾಗಾಗಿ ಎಲೆಯನ್ನ ಕಟ್ ಮಾಡ್ತಾರೆ. ಕಟ್ ಮಾಡೋದ್ರಿಂದ ಅದು ಹಚ್ಚಿದ ಕೂಡಲೇ ಅದು ಅಡ್ಡನೂ ಬೀಳೋದಿಲ್ಲ, ಅದು ಒಂದು ಬೆನಿಫಿಟ್ ಆಗುತ್ತೆ.
ಇದರ ತಲೆ ವಜ್ಜಿಯಾಗಿ ಅಡ್ಡ ಬಿದ್ದು ಬಿಡುತ್ತೆ, ಒಂದು ಮಳೆಗೆ ಅಡ್ಡ ಆಗ್ಬಿಡುತ್ತೆ.
ಹ್ಮ್ ಅಡ್ಡ ಬೀಳೋದು. ಇಲ್ಲಿ ನೋಡಿ ನಾಟಿ ಮಾಡ್ತಾ ಇದ್ದಾರೆ
ಒಂದೊಂದು ಗುದ್ದೆಗೆ ಹಾಕ್ತಾ ಹೋಗ್ತಾರೆ ಒಂದೊಂದು ಸಸಿನ ನೋಡಿ.
ಎತ್ತವ್ರನ್ನ ತಗೊಳ್ರ ಮರ.
ಇವ್ರಿಗೂ ತೋರಿಸ್ಬೇಕಂತ ವಿಡಿಯೋದಲ್ಲಿ ಬೇಜಾರು ಮಾಡ್ಕೊಳ್ತಿದ್ದಾರೆ, ಸ್ವಲ್ಪ ಇವ್ರಿಗೂ ತೋರಿಸುವ.
ನೋಡಿ.
ನಮ್ಮ ಕೃಷ್ಣಣ್ಣ ಸ್ವಲ್ಪ ನೋಡ್ಕೊಳ್ರಿ ವೀಕ್ಷಕರೇ, ಅವ್ರು ಸ್ವಲ್ಪ ಬೇಜಾರಾಗ್ತದಿಲ್ಲ ಅಂದ್ರೆ.
ಅಲ್ಲಿ ನೋಡಿ ಬುಟ್ಟಿಯಲ್ಲಿ ಅವರು ತಗೊಂಡು ತಗೊಂಡು ಹೋಗಿ ಅಲ್ಲಿ ಹಾಕ್ತಾರೆ ಸಸಿಗಳನ್ನ. ಒಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದೊಂದೇ ಸಸಿಯನ್ನ ಗುದ್ದತ್ರ ಒಗಿತಾ ಹೋಗ್ತಾರೆ. ಗುಂಡಿ ತೋಡಿದಾರಲ್ಲ, ಗುಂಡಿ ಹತ್ರ ಹಾಕ್ತಾ ಹಾಕ್ತಾ ಹೋಗ್ತಾರೆ ನೋಡಿ. ಈ ರೀತಿಯಾಗಿ ಗುಂಡಿ ಹತ್ರ ಒಗಿತಾ ಹೋಗ್ತಾರೆ. ಸೊ ಅದ್ರ ನಂತರ ನೋಡಿ ಈ ರೀತಿಯಾಗಿ ನಾಟಿ ಮಾಡ್ತಾರೆ. ಇಲ್ಲಿ ನೋಡಿ
ತಂಗಿ ಲಗು ಲಗು ಹಚ್ಚ ಒಂದ್ ಎರಡು ನಾಲ್ಕು.
ಅವ್ರು ವಿಡಿಯೋ ಮಾಡ್ತಾರೆ, ನಿನ್ನ ಮಕ ಕಾಣಲ್ಲ ತಗ.
ಮುಖ ಕಾಣಿಸ್ತೀರಿ
ಆ ಮಕ ತೆಗಿಯಲ್ಲ.
ನೋಡಿ
ಅಷ್ಟೇ, ತಿಳಿಯೋದಿಲ್ಲ.
ತುಳಿ ತುಳ್ಕಬಾ, ತುಳ್ಕೊಂಡು ಚಂದ ಮಾಡಿ ಹಚ್ಚ ತೋರ್ಸು. ಅಲ್ಲಿ ವಿಡಿಯೋದ ಮಾಡಿರ್ತೀವಿ.
ನೋಡಿ ಈ ರೀತಿಯಾಗಿ ಹಚ್ತಾರೆ. ಹಚ್ಚಿ ತುಳಿಬೇಕು.
ಬಾವು ಒಂದು ಕಾಕ ನಾಲ್ಕು ಅದು ಎಂಥ ಬಾವು
ಇವ್ರು ನೋಡಿ ಒಂದೇ ಹೊಳೆ ಹಚ್ತಾ ಹೋಗ್ತಾರೆ, ನಾಲ್ಕು ಮಂದಿ ಸೇರಿ ಒಂದೇ ಹೊಳೆ ಹಚ್ತಾರೆ ನೋಡಿ. ಇವರು ಒಂದೇ ಕಡೆ ಹತ್ರ ಇರ್ತಾರೆ, ಹತ್ರ ಇರ್ಬೇಕಂತ ಇವ್ರಿಗೆ ಹೆದರಿಕೆ ಆಗ್ತದೆ ಅಂತ ಅವರಿಗೆ.
ನೋಡಿ, ಹಚ್ಚಿದ ನಂತರ ಈ ರೀತಿಯಾಗಿ ತುಳಿತಾರೆ.
ಕೂಡ್ಸಿದೀವಿ ದುಂಬು.
ಅಲ್ಲಿ ನೋಡಿ, ಅಲ್ಲಿಬ್ರು ಏನು ಅಲ್ಲಿ ನೋಡಿ ಮೇಲೆ, ಅಲ್ಲಿ ಮೇಲೆ ತೋರಿಸಿ.
ಸಸಿ ಗುದ್ದಿಗೆ ಹಾಕ್ತಾ ಇದಾರಲ್ಲ
ಹ್ಮ್ ಒಂದೊಂದೇ ಸಸಿಯನ್ನ
ನೋಡಿ. ನಾಟಿದ ನಾಟಿ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ
ಆ ಕಡೆ ತೋರಿಸಿ, ಆ ಕಡೆ ತೋರಿಸಿ, ನಾಟಿ ಮಾಡಿ ತೋರಿಸಿ. ಅದಿಷ್ಟು
ನೋಡಿ.
ನೋಡಿ, ಇದಿಷ್ಟು ನಾಟಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇವ್ರು ನೋಡಿ ಎಷ್ಟು ಸ್ಪೀಡ್ ನಾಟಿ ಮಾಡ್ತಾರೆ
ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ. ಅವ್ರು ನೋಡಿ ಒಂದೊಂದೇ ಸಸಿಯನ್ನ ಗುದ್ದತ್ರ ಇಡ್ತಾ ಹೋಗ್ತಾರೆ ಈ ರೀತಿಯಾಗಿ. ಈ ರೀತಿಯಾಗಿ ಇಟ್ಟಂತ ಸಸಿಗಳನ್ನ ಮತ್ತೆ ಕೆಲವೊಂದು ಜನ ಅದನ್ನ ಅದರಲ್ಲಿ ಹಾಕಿ, ಹೋಲಲ್ಲಿ ಹಾಕಿ ಎರಡು ಕಡೆಯಿಂದ ತುಳಿತಾರೆ.
ಗುದ್ದಲ್ಲಿ.
ಹ್ಮ್ ನೋಡಿ, ಇದಿಷ್ಟು ಜಾಗ ಮಾಡಿದ್ದಾರೆ ನೋಡಿ. ಅಲ್ಲಿ ತೋರಿಸಿ ಆ ಕಡೆ ನೋಡಿ, ಅಲ್ಲಿ ಅಲ್ಲಿ ಇದ್ರ ಇದ್ರ ನಂತರ ಸ್ವಲ್ಪ ಡಾರ್ಕ್ ಹಸಿರು ಕಾಣುತ್ತೆ, ಈ ಕಡೆ ಸ್ವಲ್ಪ ಲೈಟ್ ಹಸಿರು ಕಾಣುತ್ತಲ್ಲ. ಲೈಟ್ ಹಸಿರು ಕಾಣೋದೆಲ್ಲ ಇವಾಗ ಮಾಡಿದ್ದು, ಹೊಸದಾಗಿ ಮಾಡಿದ್ದು. ಈ ಕಡೆ ತೋರಿಸಿ. ಮತ್ತೆ ಇದಿಷ್ಟು ಜಾಗವನ್ನು ಹಚ್ಚಿದೆ. ಈ ಸೈಡ್ ಜೋಳ ಹಾಕಿದ್ದಾರೆ ನೋಡಿ, ಈ ಸೈಡ್ ಜೋಳ ಹಾಕಿದ್ದಾರೆ. ವೀಕ್ಷಕರ ನೋಡಿದ್ರಲ್ಲ, ಇದಿಷ್ಟು ನಾವು ನಾಟಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದಿರಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಈ ನಾಟಿ ಮಾಡಿದಂಥ ಸಸಿಗಳನ್ನ ಇನ್ನು ಯಾವೆಲ್ಲ ಅದಕ್ಕೆ ಪೋಷಣೆ ಮಾಡ್ತೇವೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತೋರಿಸ್ತೇವೆ. ಅದಕ್ಕೆ ಇನ್ನು ತುಂಬಾ ಕೆಲಸಗಳಿದ್ದಾವೆ. ಅದಕ್ಕೆ ಸ್ವಲ್ಪ ದಿನಗಳ ನಂತರ ಮಣ್ಣನ್ನು ಅದಕ್ಕೆ ಎತ್ತಿ ಕೊಡಬೇಕಾಗುತ್ತೆ, ಮತ್ತೆ ಅದಕ್ಕೆ ಕಳೆ ನಿರ್ವಹಣೆ ಮಾಡಬೇಕು, ಮತ್ತೆ ಅದಕ್ಕೆ ಗೊಬ್ಬರ ಎಲ್ಲಾದ್ರೂ ಏನಾದರೂ ಕೊಡಬೇಕು, ಅದಕ್ಕೆ ನೀರಾವರಿ ಎಲ್ಲ ಮಾಡಬೇಕು. ಅದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತೋರಿಸ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.